ನಮಸ್ಕಾರ. ನಿನ್ನೆಯ ದಿನದಂದು 7ನೇ ತಾರೀಕು ಅಕ್ಟೋಬರ್ 2025ರಂದು ಮೈಸೂರು ಧರ್ಮಕ್ಷೇತ್ರದ ನೂತನ ಧರ್ಮಾಧ್ಯಕ್ಷರಾಗಿ ಪರಮಪೂಜ್ಯ ಡಾಕ್ಟರ್ ಫ್ರಾನ್ಸಿಸ್ ಸರಾವರವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ನಿನ್ನೆಯ ದಿನದಂದು ಸುಮಾರು 4:30 ಗಂಟೆಗೆ ಸಂಜೆ ಸಮಯದಲ್ಲಿ ಅವರು ನಮ್ಮ ಭಾರತ ಮತ್ತು ನೇಪಾಳ ರಾಷ್ಟ್ರದ ಪೋಪ್ ಜಗದ್ಗುರುಗಳ ರಾಯಭಾರಿಯಾಗಿರುವಂತಹ ಪರಮಪೂಜ್ಯ ಡಾಕ್ಟರ್ ಲಿಯೋಪೋಲ್ಡ್ ಜೆರೇಲಿ ಅವರ ಸಮ್ಮುಖದಲ್ಲಿ ಹಾಗೂ ನಮ್ಮ ಬೆಂಗಳೂರು ಮಹಾಧರ್ಮಕ್ಷೇತ್ರದ ಮಹಾಧರ್ಮಾಧ್ಯಕ್ಷರಾಗಿರುವಂತಹ ಪೀಟರ್ ಮಚಾದೋ ಹಾಗೂ ನಮ್ಮ ಮೈಸೂರು ಧರ್ಮಕ್ಷೇತ್ರದ ಪ್ರೇಷಿತ ಆಡಳಿತಾಧಿಕಾರಿಯಾಗಿರುವಂತಹ ಪರಮಪೂಜ್ಯ ಡಾಕ್ಟರ್ ಬರ್ನಾರ್ಡ್ ಮೋರಸ್ ಇವರೊಂದಿಗೆ, ಇವರ ಜೊತೆ ಸುಮಾರು 22 ಧರ್ಮಾಧ್ಯಕ್ಷರುಗಳ ಒಂದು ಸನ್ನಿಧಾನದಲ್ಲಿ ಅವರು ಪರಮ ಪೂಜ್ಯರು ಅಧಿಕಾರವನ್ನು ಸ್ವೀಕರಿಸಿದರು. ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯನ್ನು ತಂದಿದೆ. ಸುಮಾರು 250 ಧರ್ಮಗುರುಗಳು ಹಾಗೂ ಒಂದು 400 ಧರ್ಮ ಭಗಿನಿಯರು ಹಾಗೂ ಒಂದು 4000 ಸಾರ್ವಜನಿಕರು, ಕ್ರೈಸ್ತ ಭಕ್ತಾದಿಗಳು ಇದರಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಇವರ ಅವಧಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ರೂಪಿಸ್ಕೊಂಡಿದ್ದಾರೆ ಸಮುದಾಯದ ಏಳಿಗೆಗಾಗಿ?
ಇವರು ಮೂಲತಃ ಮೂಡುಬಿದಿರೆಯಲ್ಲಿ 1959ರಲ್ಲಿ ಜನಿಸಿರುವವರು. ತದನಂತರ ತಮ್ಮ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿ ಸಂತ ಅಲೋಷಿಯಸ್ ಕಾಲೇಜಿನ ರೆಕ್ಟರ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ತದನಂತರ ಅವರು ಶಿವಮೊಗ್ಗ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾಗಿ ಜನಸಾಮಾನ್ಯರ ಹಲವಾರು ಆಧ್ಯಾತ್ಮಿಕ ಏಳಿಗೆಗಾಗಿ ಹಾಗೂ ಸಮಾಜಮುಖಿ ಸಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಧರ್ಮಕ್ಷೇತ್ರಕ್ಕೆ ಬಂದು ವಿಶೇಷವಾಗಿ ಕ್ರೈಸ್ತ ಧರ್ಮದಲ್ಲಿ ಅವರು ಜನರ ವಿಶ್ವಾಸವನ್ನು ಹೆಚ್ಚಿಸಿ ಜನರ ದೇವರ ಪ್ರೀತಿಯ ಮಕ್ಕಳಾಗಿ ಬೆಳೆದು ದೇವರತ್ತ ಒಂದು ದಿನ ಸೇರುವಂತಹ ವಿಶ್ವಾಸದಲ್ಲಿ ಅವರು ಮುನ್ನುಗ್ಗಲಿದ್ದಾರೆ. ಹಾಗೂ ಬೇಸಿಕ್ ಕ್ರಿಶ್ಚಿಯನ್ ಕಮ್ಯುನಿಟಿ ಈ ಒಂದು ಕಾರ್ಯಕ್ರಮಗಳನ್ನ ಮಾಡುವಂಥದ್ದು ಹಾಗೂ ಶಾಲೆಗಳಲ್ಲಿ ಒಂದು ವಿದ್ಯಾ ಒಂದು ವಿಶೇಷವಾದಂತಹ ಒಂದು ಕಾಳಜಿಯನ್ನು ಅವರು ಹೊಂದಿದ್ದಾರೆ. ಬಡ ಜನರ ಏಳಿಗೆಗಾಗಿ ಹಾಗೂ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡಲು ಹಾಗೂ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಅವರು ಮಾಡಲು ಅವರು ಒಂದು ಪಾದಾರ್ಪಣೆ ಮಾಡಿ ತಮ್ಮ ಸೇವಾಧಿಕಾರವನ್ನು ಸ್ವೀಕರಿಸಿದ್ದಾರೆ.